ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮ ಹತ್ತಿರದಲ್ಲೇ ಇರುವ ಮೂಲೂರು ಮೂಲೂರು ದರ್ಗಾ, ಕಡಲ ಕಿನಾರೆಯಲ್ಲಿರುವ ಸೈಯದ್ ಅರಬಿ ವಲಿಯುಲ್ಲಾಹ್ರವರ Dargah Shareef ಹತ್ತಿರ ಬಂದಿದ್ದೇನೆ. ಅದರ ವಿಡಿಯೋಸ್ ನಿಮಗೆ ತೋರಿಸ್ತೇನೆ, ಅದರ ಕಿರು ಪರಿಚಯವನ್ನು ತೋರಿಸ್ತೇನೆ. ಮುಂದಿನ ದಿನಗಳಲ್ಲಿ ಅದರ ಸಂಪೂರ್ಣ ಡೀಟೇಲ್ಸ್ ಕೂಡ ನಿಮಗೆ ಹೇಳ್ತೇನೆ, ಬನ್ನಿ.
ಉಡುಪಿ ಜಿಲ್ಲೆಯ ಮೂಲೂರು ಬಹುತೇಕ ಎಲ್ಲರಿಗೂ ಚಿರಪರಿಚಿತ ಊರು. ಹೌದು, ಉಡುಪಿ ಜಿಲ್ಲೆಯ ಸುನ್ನಿ ಮುಸ್ಲಿಮರ ಕೇಂದ್ರವಾಗಿದೆ ಮೂಲೂರು. ಈ ಮೂಲೂರು ಪರಿಸರದಲ್ಲಿ ಧಾರ್ಮಿಕ ಜ್ಞಾನ ನೀಡುವ ಸುನ್ನಿ ಸೆಂಟರ್, ಡಿಕೆಎಸ್ಸಿ ಸಂಸ್ಥೆ, ಅಲ್ ಇಹ್ಸಾನ್ ಶಿಕ್ಷಣ ಸಂಸ್ಥೆಗಳು ಹೆಮ್ಮೆಯಿಂದ ಕಾರ್ಯನಿರ್ವಹಿಸುತ್ತಿದೆ. ಕಡಲ ತಡಿಯ ನಾಡು, ಅರಬ್ಬಿ ಕಡಲಿನ ಅಲೆಗಳ ನಿನಾದಕ್ಕೆ ಆಧ್ಯಾತ್ಮಿಕತೆಯ ಕಂಪನ್ನು ಚೆಲ್ಲುತ್ತಾ ಕಡಲ ತಡಿಯಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ವಲಿಯವರಾಗಿದ್ದಾರೆ ಸೈಯದ್ ಅರಬಿ ವಲಿಯುಲ್ಲಾಹ್. ಹಚ್ಚ ಹಸುರಿನ ಕಲ್ಪವೃಕ್ಷಗಳ ಮಧ್ಯದಲ್ಲಿ ಪ್ರಶಾಂತ ವಾತಾವರಣದ ಮಧ್ಯೆಯಾಗಿದೆ ಸೈಯದ್ ಅರಬಿ ವಲಿಯವರ ಮಕ್ಬರ ಇರುವುದು. ಮೂಲೂರು ಎಂಬ ಊರು ಬಹಳಷ್ಟು ಧನ್ಯ ಊರು. ಜಾತಿ ಧರ್ಮಗಳ ಮಧ್ಯೆ ಕಲಹವಿಲ್ಲದೆ ಸೌಹಾರ್ದತೆಯಿಂದ ಇಲ್ಲಿಯ ಜನರು ಜೀವನ ಸಾಗಿಸುತ್ತಾರೆ. ಬಹಳಷ್ಟು ಮಹಾತ್ಮರು ಕಾಲಿಟ್ಟ ಪುಣ್ಯನಾಡು. ದೀನಿ ಪ್ರಬೋಧನೆಯಲ್ಲಿ ಮಂಚೂಣಿಯಲ್ಲಿರುವ ಊರು ಮಾತ್ರವಲ್ಲದೆ ಅಬ್ದುಲ್ ಖಾದರ್ ಜಬ್ಬರ್ ಮಸ್ತಾನ್ ಉಪ್ಪಾಪರವರು ಜೀವಿಸಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಪುಣ್ಯನಾಡು. ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿ, ಮತ್ತೊಂದು ಭಾಗದಲ್ಲಿ ಅರಬ್ಬಿ ಸಮುದ್ರ, ಇವುಗಳ ಮಧ್ಯೆ ಮುಕುಟ ಮಣಿಯಂತಿರುವ ಧಾರ್ಮಿಕ ಶಿಕ್ಷಣ ಸಂಸ್ಥೆಗಳು ಹಾಗೂ Muloor juma masjid. Muloor juma masjid ಅಧೀನದಲ್ಲಿ ಇರುವ ದರ್ಗಾವಾಗಿದೆ ಸೈಯದ್ ಅರಬಿ ವಲಿಯುಲ್ಲಾಹ್ ರವರ Dargah Shareef. ಸ್ಥಳೀಯರ ಅಭಿಪ್ರಾಯ ಪ್ರಕಾರ ಈ ದರ್ಗಾ ಶತಮಾನಕ್ಕಿಂತಲೂ ಹಳೆಯದು. ಅರಬ್ಬಿ ಕಡಲಿನ ತಟದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಕಾರಣ ಅರಬಿ ವಲಿಯುಲ್ಲಾಹ್ ಎಂದೇ ಪ್ರಚಲಿತದಲ್ಲಿರುವ ಈ ದರ್ಗಾ ಉಡುಪಿಯಿಂದ ಇಪ್ಪತ್ತು ಕಿಲೋಮೀಟರ್ ಹಾಗೂ ಮಂಗಳೂರಿನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ಉರುಸ್ ಕಾರ್ಯಕ್ರಮ ಕೂಡ ಇಲ್ಲಿ ಜರುಗುತ್ತದೆ. ಸೈಯದ್ ಅರಬಿ ವಲಿಯವರಿಂದ ಹಲವಾರು ಕರಾಮತ್ಗಳು ಪ್ರಕಟವಾಗಿದೆ. ಇಲ್ಲಿ ಬಂದು ಭಕ್ತಿ ನಿರ್ಭರವಾಗಿ ಪ್ರಾರ್ಥಿಸಿದರೆ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಕಾಲಕಾಲಕ್ಕೆ ದರ್ಗಾ ಕಟ್ಟಡವು ನವೀಕರಣಗೊಳ್ಳುತ್ತಲೇ ಇದೆ. ಈಗಿರುವ ದರ್ಗಾ ಕಟ್ಟಡವು ಶಿಥಿಲಗೊಂಡಿದ್ದು ಅಲ್ಲಲ್ಲಿ ಬಿರುಕು ಬಿಟ್ಟಿರುವ ಕಾರಣ ಈ ದರ್ಗಾವನ್ನು ಹೊಸದಾಗಿ ನವೀಕರಣೆ ಮಾಡಲು ಸಿದ್ಧತೆ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗುವ ಎಲ್ಲ ಸಾಧ್ಯತೆ ಕೂಡ ಇದೆ. Muloor juma masjid ಅಧೀನದಲ್ಲಿ ಇಲ್ಲಿ ದರ್ಗಾ ಸಮಿತಿ ಕೂಡ ಇದೆ. ದರ್ಗಾದ ಮೇಲ್ವಿಚಾರಣೆ ಹಾಗೂ ಉರುಸ್ ಕಾರ್ಯಕ್ರಮದ ಹೊಣೆಯನ್ನು ಈ ದರ್ಗಾ ಕಮಿಟಿ ವಹಿಸಿಕೊಳ್ಳುತ್ತದೆ. ಹೌದು, ಉಡುಪಿ ಜಿಲ್ಲೆಯ ಕರಾವಳಿ ಪ್ರದೇಶಗಳಲ್ಲಿ ಬಹಳ ಹಿಂದೆಯೇ ದೀನಿ ಪ್ರಬೋಧನೆ ನಡೆಯುತ್ತಿತ್ತು. ಅದರಲ್ಲಿಯೂ ಮೂಲೂರು ಪರಿಸರವು ಅಂದಿನಿಂದ ಇಂದಿನವರೆಗೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸದಾ ಮಂಚೂಣಿಯಲ್ಲಿದೆ.
ಅರಬಿ ವಲಿಯುಲ್ಲಾಹ್, ಸಯ್ಯಿದಾ ಬೀವಿ, ಜಬ್ಬರ್ ಮಸ್ತಾನ್ ಉಪ್ಪಾಪರವರ ಮಕ್ಬರಗಳು ಕೂಡ ಮೂಳೂರಿನಲ್ಲಿದೆ. ಉತ್ತಮ ಹಾಗೂ ವಿಶಾಲವಾದ ಮಸೀದಿ ಕೂಡ ಮೂಳೂರಿನಲ್ಲಿದೆ. ಅವೆಲ್ಲವನ್ನು ಮುಂದಿನ ದಿನಗಳಲ್ಲಿ ತೋರಿಸುತ್ತೇವೆ. ಜಬ್ಬರ್ ಮಸ್ತಾನ್ ಉಪ್ಪಾಪರವರ ಮಕ್ಬರದ ಪರಿಚಯದ ವಿಡಿಯೋ ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಇದೆ, ನೀವು ಕೂಡ ಅದನ್ನು ವೀಕ್ಷಿಸಿ ಎಂದು ಹೇಳುತ್ತಾ, ಸೈಯದ್ ಅರಬಿ ವಲಿಯವರ ಬರ್ಕತ್ತಿನಿಂದ ಅಲ್ಲಾಹು ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ, ನಮ್ಮೆಲ್ಲ ಸಮಸ್ಯೆ ಹಾಗೂ ರೋಗಗಳನ್ನು ಅಲ್ಲಾಹು ಶಮನಗೊಳಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋಗೆ ವಿರಾಮ ಹೇಳುತ್ತಿದ್ದೇವೆ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಹೇಗಾಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳುತ್ತಾ, ಈ ಅರಬಿ ವಲಿಯುಲ್ಲಾಹರವರ ಚರಿತ್ರೆಯನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಿಮಗೆ ತಿಳಿಸ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.